ಬೆಳಗ್ಗೆನೇ ಅಮ್ಮ ಎಲ್ಲ ಇಷ್ಟೆಲ್ಲ ಸಗಣಿಲಿ ಸಾರಿಸಿ ಈ ಥರ ರಂಗೋಲಿ ಬಿಟ್ಟಿದ್ದಾರೆ. ಅಮ್ಮ ಬಿಡೋ ರಂಗೋಲಿ ನನಗೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಈ ಥರ ಅರಿಶಿನ ಹಾಕ್ತಾರೆ. ಯಾಕಮ್ಮ ಅಂತ ಕೇಳಿದ್ದಕ್ಕೆ, ನಾವಿಲ್ಲಿ ಹಳ್ಳಿ ಇರ್ತೀವಲ್ವ, ಹಳ್ಳಿಯಲ್ಲಿ ಇರಬೇಕಾದ್ರೆ ಸುತ್ತಮುತ್ತ ಸ್ವಲ್ಪ ಎಲ್ಲನೂ ಹುಳ ಹುಟ್ರೆ ಬರದೇ ಇರೋ ಹಂಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಹಾಕೋದಂತೆ. ನನಗೂ ಗೊತ್ತಿರಲಿಲ್ಲ, ಅಮ್ಮ ಹೇಳಿದ್ಮೇಲೆ ಗೊತ್ತಾಗಿದ್ದು. ಹಿಂಗೆ ಹಾಕಿದ್ರೆ ನಮ್ಮ ಮನೆ ಬಾಗಿಲಲ್ಲಿ ಯಾವುದೇ ಥರದ ಹುಳ ಹುಟ್ರೆ ಈ ಥರ ಬರಲ್ಲ. ಯಾಕಂದರೆ ಇದೆಲ್ಲ ಫುಲ್ಲು ಸ್ವಲ್ಪ ಹಳ್ಳಿ ಥರ ಅಲ್ವಾ, ಸ್ವಲ್ಪ ಸಿದ್ಗೆಲ್ಲ ಇರುತ್ತೆ. ನಾವಿರೋ ಹತ್ರ ಎಲ್ಲ ಫುಲ್ಲು ನಮ್ಮದು ಕ್ಲೀನಾಗೇ ಇರುತ್ತೆ ಗಿಡಗಳು ಅವು ಇವೆಲ್ಲ. ಇದು ಪಕ್ಕದ ಸೈಟಲ್ಲೆಲ್ಲ ಹಿಂಗಿರುತ್ತೆ, ಅದಕ್ಕೋಸ್ಕರ ಅಮ್ಮ ಹಂಗೆ ಮಾಡ್ತಾರೆ. ಇಲ್ಲೆಲ್ಲ ಫುಲ್ಲು ಈ ಥರ ಒಂದಲ್ಗ ಸೊಪ್ಪು ಅಂತೀವಲ್ವ, ಅದೆಲ್ಲ ಬೆಳ್ಕೊಂಬಿಟ್ಟಿದೆ. ಅದೊಂದು ಸ್ವಲ್ಪ ಹಾಗೆ ಬೆಳಗ್ಗೆ ಪಾಪುದು ಕೆಲವೊಂದು ಬಟ್ಟೆಗಳೆಲ್ಲ ವಾಶ್ ಮಾಡಿ ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ಬಿಸಿಲಿನ್ನ ಬಂತಿಲ್ಲ, ನೋಡ್ತಾ ಇರ್ಬೋದು. ಈಗ ನಮ್ಮ ಶಂಖಪುಷ್ಪ ಗಿಡದಲ್ಲಿ ಇವಾಗ ಹೂವುಗಳು ಬಿಡ್ತಾ ಇದೆ. ಸ್ವಲ್ಪ ನಾನು ಇದಕ್ಕೆ ಹಬ್ಬಿಸ್ಬಿಟ್ಟಿದ್ದೀನಿ. ಇದರಲ್ಲಿ ಎಷ್ಟು ಹೂವು ಬಿಟ್ಟಿತ್ತು ಗೊತ್ತಾ, ಇಲ್ಲಿಂದ ಬಿಟ್ಟಿತ್ತು ಇಲ್ಲಿವರೆಗೂ ಹಿಂಗೆ ಹೋಗಿದೆ ಹೂವುಗಳು ಬಿಟ್ಕೊಂಡು. ನಾನು ನೆಕ್ಸ್ಟು ಬಂದ್ಬಿಟ್ಟು ಸಗಣಿಲಿ ಸಾರಿಸಿ ರಂಗೋಲಿ ಬಿಟ್ರೇ ಒಂದು ಖುಷಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ರಾಗಿ ಒಣಗಾಕಿದ್ದಾರೆ ಮುದ್ದೆಗೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಓನ್ ವಾಯ್ಸಲ್ಲಿ ಕೊಡಿ ಅಂತ ಕೇಳ್ತೀರಾ. ಓನ್ ವಾಯ್ಸಲ್ಲಿ ಕೊಡೋಕ್ಕೆ ಬಂದರೆ ಇಲ್ಲೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ, ಕೇಳೋದಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಕೊಡಲ್ಲ ಅಷ್ಟೇ. ನಿಮ್ಗೆ ಕೇಳಿಸ್ತಾ ಇರ್ಬೋದು. ನಮ್ಮ ರೋಸ್ ಗಿಡ ನೋಡಿ ಎಷ್ಟು ಉದ್ದ ಹೋಗಿದೆ. ನಮ್ಮಮ್ಮವ್ರ ಮನೆ ಹತ್ರ ಬಂದು ಈ ತುಳಸಿ ಗಿಡ ನೋಡೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಗುಜ್ಜಾಗಿತ್ತು, ಈಗ ಒಂದು ಸ್ವಲ್ಪ ಎಲ್ಲ ಅವರು ಕಟ್ ಮಾಡಿದ್ದಾರೆ. ಈ ಥರ ಮಾಡ್ತಾಯಿದ್ರೆ ತುಳಸಿ ಗಿಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿದ್ರೆ ಈ ಛತ್ರಿ ಥರ ಅಳ್ಟ್ಕೊಂಡಿದೆ ತುಳಸಿ ಗಿಡ. ಫೈನಲ್ ಲುಕ್ ಈ ಥರ ಇದೆ. ಈಗ ಬಿಸಿಲು ಬರ್ತಾ ಇದೆ. ಇದು ಬಂದ್ಬಿಟ್ಟು ಇದರಲ್ಲೂ ಅಷ್ಟೇ ಅದೇ ಥರ ಕೀಳ್ತಾರೆ, ಅಂದರೆ ಸ್ವಲ್ಪ ಬುಡ ಬಲಿಬೇಕು. ಇದು ಗಟ್ಟಿ ಆದರೆ ಅವಾಗೇನಾಗುತ್ತೆ, ಅದು ನಾವು ಕಿತ್ರೂ ಅದಕ್ಕೇನು ಹಾನಿ ಆಗೋದಿಲ್ಲ ಅಂತ. ಇದರಲ್ಲಿ ಮಾತ್ರ ಎಲೆಗಳು ಚೂರು ಚೂರೇ ಇದೆ ಎಲೆಗಳು, ನೋಡ್ತಾ ಇರ್ಬೋದು. ಇದರಲ್ಲೂ ಅಷ್ಟೇ ಶಂಖಪುಷ್ಪದು ಬೆಳ್ಕೊಂಡ್ಬಿಟ್ಟಿದೆ ಇಲ್ಲಿ ನೋಡಿ. ಅದಕ್ಕೂ ಅಷ್ಟೇ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದಾರೆ. ನೋಡ್ದಾ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಆ ಮಿಂಚಾಗಿ ಬಿಸಿಲು ಬರುತ್ತಲ್ವ, ಅದನ್ನು ನೋಡೋಕ್ಕೆ ಒಂದು ಖುಷಿ.
ನಾನು ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ, ಎಳೆ ಬಿಸಿಲಲ್ಲಿ ಒಂದು ಸ್ವಲ್ಪ ವಾಕ್ ಮಾಡೋದು, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆ ನೇಚರ್ನೆಲ್ಲ ನೋಡೋದು, ಅದನ್ನು ಫೀಲ್ ಮಾಡೋದು, ಈ ಥರ ದಿನಾ ಮಾಡ್ತಾ ಇರ್ತೀನಿ. ಅದೊಂದೇನೋ ನನಗೊಂಥರ ಖುಷಿ. ಇಲ್ಲಿರೋವರೆಗೂ ನಾನು ಇದೆಲ್ಲ ಮಾಡ್ತೀನಿ, ಇದೆಲ್ಲ ನನಗೆ ಸಿಗುತ್ತೆ ಇಲ್ಲಿ. ಇನ್ನು ನಾನು ಬೆಂಗ್ಳೂರಿಗೆ ಹೋದ್ಮೇಲೆ ಖಂಡಿತ ಇದೆಲ್ಲ ನನಗೆ ಅಷ್ಟೊಂದಾಗಿ ಇಷ್ಟು ಪೀಸ್ಫುಲ್ಲಾಗಿ ಸಿಗಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ. ಅವಳನ್ನ ಸ್ವಲ್ಪ ಎಳೆ ಬಿಸಿಲಲ್ಲಿ ಓಡಾಡ್ಸೋದಾಗ್ಬೋದು, ಮತ್ತು ಆ ಗ್ರೀನರಿ ಎಲ್ಲ ಅವಳಿಗೆ ತೋರಿಸೋದಾಗ್ಬೋದು. ಈ ಥರದ್ದು ಮಾಡಿದಾಗ ಮಕ್ಕಳಿಗೆ ಇದೆಲ್ಲ ಐಡೆಂಟಿಫೈ ಮಾಡೋದಕ್ಕೆ ಅವ್ರಿಗೊಂಥರ ಇದೇನೋ ಹೊಸ್ದಾಗೆಲ್ಲ ನೋಡ್ತೀವಲ್ವಾ ಅನ್ನೋ ಥರ ಅವ್ರಿಗೆ ಫೀಲ್ ಗೊತ್ತಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವಳನ್ನ ಈಚೆ ಕರ್ಕೊಂಡು ಬಂದು ಈ ಥರ ತೋರಿಸ್ತಾ ಇರ್ತೀನಿ. ನಿಮ್ಮಲ್ಲೂ ಏನು ಹಳೆ ಅಂದರೆ ಹಳ್ಳಿಯಲ್ಲಿದ್ದರೆ ಈ ಥರ ಮಾಡಿ, ಚೆನ್ನಾಗಿರುತ್ತೆ. ನಿಮ್ಮ ಏನು ಮಾಡ್ತಾ ಇದ್ದಾಳೆ ತೋರಿಸ್ತೀನಿ ಬನ್ನಿ. ವಾರ 70 ದಿನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನನ್ನ ಚಿನಿಮಾ ನೋಡಿ ಒಬ್ಬಳೇ ಆಟ ಆಡ್ತಾ ಇದ್ದಾಳೆ. ನಾ ಮಲಗಿರೋ ಈಗ ಎದ್ದು ಆಟ ಆಡ್ತಾ ಇರೋದು ನನ್ನ ಬಂಗಾರಿ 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 ಆಟ ಆಡ್ತಾ ಇದ್ದೀರಾ? ನೀವೆಲ್ಲ ಫೇಸ್ ತೋರಿಸ್ದಾಗ ಮೇಡಮ್ ನೀವು ಫೋಟೋ ಮಾತ್ರ ಹಾಕಿದ್ದೀರಾ, ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರಿ. ನೋಡಿ ಮೂತಿ ಹೆಂಗೆ ಮಾಡ್ತಾ ಇದ್ದಾಳೆ, ಹಿಂಗೆ ಮಾಡ್ತಾ ಇದ್ದಾಳೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಕೃಷ್ಣನ ವೇಷ ಹಾಕೋಣ ಅಂತ. ಹಾಕೊಂಡು ಸೀಮಾ, ಹಾಕ್ಲ ಕೃಷ್ಣನ ವೇಷ? ಪಾಪಗೆ ಹಾಕದ? ಹಾಕೋಣ ಕೃಷ್ಣ, ಹಾಕೋಣ ಕೃಷ್ಣ. ಮಕ್ಕಳಲ್ಲಿ ಈ ಒಂದು ಏಜಲ್ಲಿ ನಾವು ಏನು ಹಾಕಿ ನೋಡ್ತೀವೋ ಅದೇ ಖುಷಿ ಅಲ್ವಾ? ಪೂಜೆ ಮಾಡಿಬಿಟ್ಟಿದೆ. ನಮ್ಮಮ್ಮ ಬಂದು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗೆ ಪೂಜೆ ಮಾಡಿದ್ರೇ ಆ ಒಂದು ಲುಕ್ ಚೆನ್ನಾಗಿರುತ್ತೆ. ನನಗೆ ಇನ್ನೊಂದು ಏನಂದರೆ ಈ ಥರ ರೋಸ್ಗಳು, ಈ ಥರ ಹೂವು, ದೊಡ್ಡ ದೊಡ್ಡದೊಂದು ದಾಸವಾಳಗಳು ಅದೆಲ್ಲ ಇಟ್ಟು ಪೂಜೆ <laughs> ಮಾಡೋದೇ ನನಗೊಂಥರ ಚೆನ್ನಾಗಿ ಅನಿಸುತ್ತೆ. ಈಗ ಒಂದು ಸ್ವಲ್ಪ ದೇವ್ರ ಮನೇಲಿ ಆ್ಯಡ್ ಮಾಡಿರೋದು ಬಂದುಬಿಟ್ಟು ಬೆಳ್ಳಿ ದೀಪಾಲಯಗಳು ನನ್ನ ಮನೆ ನಿಮಗೆ ತೋರಿಸಿದ್ನಲ್ವ ಅದು, ಮತ್ತು ಕಾಮಾಕ್ಷಿ ದೀಪ ಎತ್ಬಿಟ್ಟಿದ್ರಮ್ಮ, ನನಗೆ ಮತ್ತೆ ಹಬ್ಬದಿಂದ ಇಟ್ಟಿದ್ದಾರೆ. ಆ ಥರ ಇಟ್ಟಾಗಿಂದ ಏನೋ ಒಂಥರ ಖುಷಿ, ನೋಡೋದಕ್ಕೆ ಚೆನ್ನಾಗಿದೆ ಕಾಮಾಕ್ಷಿ ದೀಪ. ಅದಕ್ಕೆ ಈ ಥರ ಬಟ್ಟೆಲ್ಲ ಇಟ್ಬಿಟ್ಟು ಹೂವು ಇಟ್ಟು ದೀಪ ಹಚ್ಚಿದ್ರೆ ಅದರ ಲುಕ್ಕೇ ಬೇರೆ ಇರುತ್ತೆ. ಈ ಥರ ನಮ್ಮ ಮನೇಲಿ ಇವತ್ತು ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಇರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿ ಮುಗಿಸ್ಬಿಟ್ಟಿದ್ದೀವಿ. ಇನ್ನು ನಾನು ಪಾಪು ಫ್ರೆಶ್ ಆಗಿಬಿಟ್ಟು ಕೃಷ್ಣನ ವೇಷ ಹಾಕೋಣ ಅಂತ ನನ್ನ ಮಗಳಿಗೆ. ನನಗೆ ಯಾವುದೇ ಥರ ರಾಧೆ ಹಾಕೊಳ್ಳೋ ಇಷ್ಟ ಇಲ್ಲ. ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು ಕುಯ್ ಪೈ ಅನ್ನೋದಕ್ಕೆ. ಈ ಥರ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಇದೇ ಥರ ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡೋದು ಮರಿಬೇಡಿ. Thank you. Finally ಇವಾಗ ಚೆನ್ನಾಗಿ ಬಿಸಿಲು ಬಂತು ಅಂದ್ಬಿಟ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ.
ನನ್ನ ಸ್ಕಿನ್ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೆಂಗಿತ್ತು ಅಂತಂದರೆ ಒಳ್ಳೆ ಇದ್ರ ಥರ ಇತ್ತು, ಫುಲ್ಲು ಮುಖ ಎಲ್ಲ ಗುಳ್ಳೆ ಗುಳ್ಳೆ ಥರ ಹಿಂಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ನಿಮಗೇನಾದರೂ ನನ್ನ ಸ್ಕಿನ್ ಕೇರ್ ಬಗ್ಗೆ ಬೇಕು ಅಂತಂದರೆ ಕೇಳ್ಬೋದು, ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನನ್ನ ಸ್ಕಿನ್ ಕೇರ್ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತು ಕೆಲವೊಬ್ಬರೆಲ್ಲ ನನ್ನ ಹೇರ್ ಕೇರ್ ಬಗ್ಗೆಯೂ ಕೇಳ್ತಾ ಇದ್ದೀರಾ. ಆದಷ್ಟು ನಾನು ಶಾರ್ಟ್ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ನನ್ನ ಹೇರ್ ಕೇರ್ ಬಗ್ಗೆಯೂ ಬೇಕು ಅಂತಂದರೆ ಸ್ಕಿನ್ ಕೇರ್ ಹೇರ್ ಕೇರ್ ಅಂತ ಹೇಳಿ ಕಮೆಂಟ್ ಮಾಡಿ, ನನಗೆ ಎಷ್ಟು ಜನಕ್ಕೆ ಬೇಕು ಅಂತ ಹೇಳಿಬಿಟ್ಟು ಆವಾಗ ವೀಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲೇ ನಾನು ಒಂದು ಮಾತು ಹೇಳಬೇಕು ಅಂದ್ಕೊಂಡಿದ್ದೆ. ಒಂದು ರಿಪೀಟೆಡ್ ಕಮೆಂಟ್ ಅಂತ ಹೇಳ್ಬೋದು. ಅವರು ನಾನು ರಿಪ್ಲೈ ಕೊಟ್ರೂ ಅವರು ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಿಮ್ಮ ಸಿ ಸೆಕ್ಷನ್ ಪೇಯ್ನ್ ಹೇಗಿದೆ ಅಂತ ಅಂದ್ಬಿಟ್ಟು. ಈಗ ನನಗೆ 4 ಕಂಪ್ಲೀಟಾಗಿ 5 ರನ್ನಿಂಗ್ ಆಗ್ತಾಯಿದೆ ನನ್ನ ಮಗಳಿಗೆ ಬಂದುಬಿಟ್ಟು. ಹಾಗಾಗಿ ನನಗೆ ಒಂದು ಸ್ವಲ್ಪ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಹೊಟ್ಟೆ ಗಿಟ್ಟೆ ಎಲ್ಲನೂ ಒಳಗಡೆ ಹೋಗಿದೆ. ನಾನು ಸ್ವಲ್ಪ ಬೆಲ್ಟನ್ನು ಯೂಸ್ ಮಾಡ್ತಾಯಿದ್ದೆ, ಶಾರ್ಟ್ ವೀಡಿಯೋನ ನಾನು ಹಾಕಿದ್ದೀನಿ. ಮತ್ತು ಫುಡ್ಡನ್ನು ಸ್ವಲ್ಪ ಜ್ಯೂಸ್ಗಳು ಈ ಥರದನ್ನು ರೆಫರ್ ಮಾಡ್ತಾಯಿದ್ದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪೇಯ್ನ್ ಅಂತಂದರೆ ನನಗಿನ್ನೂ ಅಷ್ಟಾಗಿ ತೀರ ಕಡಿಮೆ ಆಗಿಲ್ಲ, ಒಂದು ಅರ್ಧ ಭಾಗದಷ್ಟು ಪೇಯ್ನ್ ಕಮ್ಮಿ ಆಗಿದೆ, ಸಿ ಸೆಕ್ಷನ್ ಪೇಯ್ನು. ಅದು ಬಿಟ್ಟರೆ ಸ್ವಲ್ಪ ಎದ್ದೊಳಬೇಕಾದ್ರೆ, ಕುತ್ಕೊಳ್ಬೇಕಾದ್ರೆ ಈ ಥರ ಎಲ್ಲ ಏನೂ ಅನ್ಸೋದಿಲ್ಲ, ಆರಾಮಾಗಿದ್ದೀನಿ. ಏನಾದರೂ ನಾನು ಆ ಪೋರ್ಷನಲ್ಲಿ ಟಚ್ ಮಾಡಿದಾಗ ಆ ಟೈಮಲ್ಲಿ ನನಗೆ ಪೇಯ್ನ್ ಅನ್ನೋದು ಕಾಣಿಸುತ್ತೆ. ಈಗ ನಾವೊಂದು ಈ ಥರ ಪ್ರೆಸ್ ಮಾಡ್ತೀವಲ್ವ, ಆವಾಗ ನನಗೆ ಸ್ವಲ್ಪ ಪೇಯ್ನ್ ಅನ್ನೋದಿದೆ. ಇದು ಏನಿಲ್ಲ ಅಂತಂದರೂ 3 ವರ್ಷದವರೆಗೂ ಕಾಯಬೇಕು ನಾವು, ವೆಯ್ಟ್ ಮಾಡಬೇಕು ಆ ಒಳಗಡೆ ಇರೋ ಪೇಯ್ನ್ ಹೋಗೋದಕ್ಕೆ. ಇನ್ನೊಂದು ಬಂದುಬಿಟ್ಟು ನಾನು ದಪ್ಪ ಆಗಿದ್ದೀನಿ, ನೀವು ದಪ್ಪನೇ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸಿ ಸೆಕ್ಷನ್ ಆಗಿದ್ದರೂ ನಿಮ್ಗೆ ದಪ್ಪ ಆಗಿಲ್ವಾ ನೀವು ಅಂತ ಹೇಳಿ. ನಾನು ನಾರ್ಮಲ್ ಫುಡ್ಡೇ ತೊಗೊಳ್ತಾ ಇದ್ದೀನಿ. ರೈಸ್ ಐಟಮ್ ಕೂಡ ಜಾಸ್ತಿನೇ ತೊಗೊಳ್ತೀನಿ, ಆ ಥರದ್ದೆಲ್ಲ ಏನಿಲ್ಲ. ಒನ್ ಟೈಮ್ ಏನೋ ಮುದ್ದೆ ಇರ್ಬೋದು ಅಷ್ಟೇ, 2 ಟೈಮ್ಸು ಎಲ್ಲ ರೈಸ್ ಐಟಮೇ ಇರುತ್ತೆ. ದಪ್ಪ ನಾನು ಆಗಿಲ್ಲ, ಇನ್ನೂ ಸಣ್ಣನೇ ಆಗಿದ್ದೀನಿ ನೋಡಿ. ಈ ಡ್ರೆಸ್ಗಳೆಲ್ಲ ಸ್ವಲ್ಪ ಟೈಟ್ ಇತ್ತು, ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಮೂಳೆ ಎಲ್ಲ ಬಿಟ್ಕೊಂಡಿದೆ. ಸಣ್ಣನೇ ಆಗಿದ್ದೀನಿ ನಾನು. ನನಗೆ 2 ಆಪ್ರೇಷನ್ ಆಗಿರೋದ್ರಿಂದ ಒಂದು ಸ್ವಲ್ಪ ನನಗೆ ಅದು ಸೆಟ್ ಆಗಬೇಕು. ಅದರಿಂದ ನನಗೆ, ಯಾಕಂದರೆ ಮಕ್ಕಳಾಗ್ದಿರಂಗೆ ಮಗು ತೆಗ್ದಿದ್ದೊಂದು ಆಪ್ರೇಷನ್ನು ಮತ್ತು ಮಗು ಆಗದೆ ಇರೋ ಥರ ಇನ್ನೊಂದು ಆಪ್ರೇಷನ್ನು, ಇದು ಒಟ್ಟಿಗೆ ಮಾಡಿದಾರಲ್ವ, ನಾನು ಒಂದು ಸ್ವಲ್ಪ ಚೇತರಿಸ್ಕೊಳ್ಳೋಕ್ಕೆ ಇನ್ನೂ ನನಗೆ ಟೈಮ್ ತೊಗೊಳ್ತಾ ಇದ್ದೀನಿ. ಮಮ್ಮ ಅಂತಂದರೆ ಇನ್ನೂ 1 ವರ್ಷ 2 ವರ್ಷ ನನಗೆ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಈ ಥರದ್ದೆಲ್ಲ ಇದೆ. ಮತ್ತು ಟ್ಯಾಬ್ಲೆಟ್ಸ್ ಕೂಡ ನಾನು ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ಡಾಕ್ಟರ್ ಇದ್ಕೊಂಡು ಹೇಳಿದರು, ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡಬೇಕು, ನೀವು ಹಾಲು ಬಿಡಿಸೋವರೆಗೂ ಟ್ಯಾಬ್ಲೆಟ್ಸ್ ನೀವು ತೊಗೊಳ್ಬೇಕು, ಕ್ಯಾಲ್ಶಿಯಂ ವಿಟಮಿನ್ ಟ್ಯಾಬ್ಲೆಟ್ ಅಂತ ಹೇಳ್ಬಿಟ್ಟು. ಅದನ್ನು ನಾನು ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ಅವ್ರು ಕೇಳಿದರು, ನಿಮ್ಮ ಸಿ ಸೆಕ್ಷನ್ ಪೇಯ್ನ್ ಇನ್ನೂ ಇದೆಯಾ ಅಂತ. ಹೌದು, ಇನ್ನೂ ಇದೆ, ಪೇಯ್ನ್ ಇದೆ, ಇನ್ನೂ ಅಷ್ಟಾಗಿ ಪೇಯ್ನ್ ಕಮ್ಮಿ ಆಗಿಲ್ಲ ಸಿಸ್ಟರ್. ನಿಮಗೆ ಈ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಇನ್ನು ನೋಡ್ತಾ ಇರೋದು ಫೇಸ್ಗೆ ನಾನು ಏನಂದರೆ ಏನೂ ಹಚ್ಚಿಲ್ಲ, ಹಂಗೆ ಇದೆ. ನನಗೆ ಹಂಗೆ ನೋಡ್ಕೊಳ್ಳೋಕೆ ಇಷ್ಟ ಆಗ್ತಾ ಇರುತ್ತೆ, ನ್ಯಾಚುರಲ್ ಆಗಿ ಕಾಣೋದು ತುಂಬ ಇಷ್ಟ ಆಗುತ್ತೆ. ಇನ್ನೇನಿದ್ರು ನಾನು ಹೋಗಿ ಪೂಜೆ ಮಾಡಿಬಿಟ್ಟು ನನ್ನ ಮುದ್ದು ಮಗಳಿಗೆ ಕೃಷ್ಣನ ವೇಷ ಹಾಕೋಣ ಅಂತ ಹೇಳ್ಬಿಟ್ಟು ರಾಧೆ ವೇಷ ಹಾಕೊಳ್ಳೋಕೆ ಅವಳಿಗೆ ನೆವೆ ಕೂದಲಿಲ್ಲ, ಏನಿಲ್ಲ. ಇಂಥ ವರ್ಷಕ್ಕೆ ಇನ್ನೊಂದು ವರ್ಷಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಒಂದು ನೆನಪಿಗೆ ಅಂತ ಹೇಳಿ ಕೃಷ್ಣನ ವೇಷ ಹಾಕೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಪಾಪುನ ಫೈನಲಿ ಹಂಗೋ ಹಿಂಗೋ ಕಷ್ಟ ಬಿದ್ದು ಇಷ್ಟು ಮಟ್ಟಿಗೆ ರೆಡಿ ಮಾಡಿದ್ದೀನಿ. ನಮ್ಮ ಮನೆಯ ಕೃಷ್ಣ ಇಲ್ಲಿದ್ದಾರೆ ನೋಡಿ, ನಮ್ಮ ಪುಟ್ಟ ಕೃಷ್ಣ. ಹಿಂಗೇಮ್ಮ ಕೃಷ್ಣ, ಕೃಷ್ಣ. ಅವಳು ನಾವು ನೋಡ್ಕೊಳ್ಳೋದೇ, ಸಿಂಗಾರ ನೋಡ್ಕೊಳ್ಳೋದೇ ಸಾಕಾಗ್ಬಿಟ್ಟೈತೆ ಪಾಪ ಅವಳಿಗೆ. ಇಲ್ಲಿ ಜೊಲ್ಲು ಬಿಟ್ಕೊಂಡು ಕೃಷ್ಣ ಕೃಷ್ಣ. ಹಂಗೆ ಮಾ ಪಾಪು, ಹಿಂಗೆ ಪಾರ, ಹಿಂಗೆ ಚಾಮಿ ಚಾಮಿ, ಹಿಂಗೆ ಪಾರ, ಹಿಂಗೆ ಪಾರ, ಹಿಂಗೆ ಪಾರ. ಅಮ್ಮ ಕುಟ್ಟಿ, ಹಿಂಗೆ ಬಟ್ಟ ಪುಸ್ತಕ ನೀನು ಹಿಂಗೆ ಮೇಲೆ ಪಾರು, ಹಿಂಗೆ ಮಾ, ಹಿಂಗೆ ಹಿಂಗೆ ಹಿಂಗೆ. ಯಾವುದೋ ಸಿಕ್ಕಿದ್ರಲ್ಲಿ ಇಷ್ಟು ಮಟ್ಟಿಗೆ ರೆಡಿ ಮಾಡಿದ್ದೀನಿ. ಈ ಮಕ್ಳಿಗೆ ಫೋಟೋ ಹಿಡ್ಸೋದೇ ಒಂದು, ಹಿಡಿಯೋದೇ ಒಂದು ದೊಡ್ಡ ಸಾಧನೆ. ನೋಡಿ, ನನ್ನ ಬಟ್ಟೆ ನೋಡ್ಕೊಳ್ತಾ ಇದ್ದಾಳೆ.
ಇವತ್ತಿನ ಕೃಷ್ಣ ಜನ್ಮಾಷ್ಟಮಿ ಈ ಥರ ಇತ್ತು. ಈ ವಿಡಿಯೋ ನಿಮಗೊಂಚೂರಾದರೂ ಇಷ್ಟ ಆಗಿದ್ದರೆ, ಇಲ್ಲ ನಿಮಗೆ ಇದೇ ಥರ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಇಲ್ಲ ಒಂದು ಲೈಕ್ ಮಾಡಿ, ನನಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.